ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕಥೆಯನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿರಿ. ಇಂದಿನ ಕಥೆ ದೃಢ ನಿರ್ಧಾರ ಪಾರ್ಟ್ ಒನ್. ನಮಸ್ತೆ ಕಾವೇರಿ, ಹೇಗಿದ್ದೀರಾ ಇವತ್ತು ಎನ್ನುತ್ತಾ ಸಿಸ್ಟರ್ ಸುಜಾತ ಒಳಗೆ ಬಂದರು. ಗೋಡೆ ಕಡೆಗೆ ತಿರುಗಿದ್ದ ಕಾವೇರಿ ಪಕ್ಕಕ್ಕೆ ತಿರುಗಿ ಸರಿಯಾಗಿ ಮಲಗುತ್ತಾ ಸುಜಾತರ ಪ್ರಶ್ನೆಗೆ ಬರೀ ಒಂದು ನಗುವಿನ ಉತ್ತರವನ್ನು ಕೊಟ್ಟರು. ಅವರನ್ನು ನೋಡುತ್ತಾ, ಸಿಸ್ಟರ್, ಈ ದಿನ ನನಗೆ ಡಿಸ್ಚಾರ್ಜ್ ಮಾಡುತ್ತಾರೆ ಎಂದಳು. ಹೌದು, ಈ ದಿನ ಡಿಸ್ಚಾರ್ಜ್ ಮಾಡುತ್ತೇವೆ. ನೀವು ಇನ್ನೂ ವೀಕ್ ಇದ್ದೀರಾ, ಮನೆಗೆ ಹೋಗಿ ಬೆಡ್ ರೆಸ್ಟ್ ತೆಗೆದುಕೊಳ್ಳಿ. ನಿಮ್ಮ ಯಜಮಾನರು ಎರಡು ದಿನಗಳಿಂದ ಕಾವೇರಿಗೆ ಯಾವಾಗ ಡಿಸ್ಚಾರ್ಜ್ ಮಾಡ್ತೀರಾ ಎನ್ನುತ್ತಿದ್ದಾರೆ. You are very lucky women. ನಿಮ್ಮ ಬಗ್ಗೆ ಎಷ್ಟು ಕಾಳಜಿ ಮಾಡುವ ಮನುಷ್ಯ ನಿಮಗೆ ಜೀವನ ಸಂಗಾತಿಯಾಗಿ ಸಿಕ್ಕಿದ್ದಾರೆ. ನಿಮ್ಮನ್ನು ಅವರು ತುಂಬ ಪ್ರೀತಿಸುತ್ತಾರೆ ಎಂದರು ಸಿಸ್ಟರ್. ಕಾವೇರಿಯ ಮನಸ್ಸು ಕಹಿಯಾಯಿತು. ಮನೆ ಎನ್ನುವ ಪಂಜರದಲ್ಲಿ ಬಂದಿಯಾಗುವ ಬದಲು ಆಸ್ಪತ್ರೆ ಎನ್ನುವ ಶರಶೈಗೆ ಎಷ್ಟೋ ಮೇಲು ಎನಿಸಿತು. ಬಿಪಿ ಆಪರೇಟರ್ ಕೈಗೆ ಕಟ್ಟುತ್ತಾ, ಮುಷ್ಟಿ ಬಿಗಿ ಹಿಡಿಯಿರಿ, ಯಾಕೆ ಇನ್ನೂ ತಿಂಡಿ ತಿಂದಿಲ್ವಾ, ತುಂಬ ಸಪ್ಪಗೆ ಕಾಣುತ್ತಿದ್ದೀರಲ್ಲ ಎಂದು ಸಿಸ್ಟರ್ನೊಂದಿಗೆ ತಿಂಡಿ ಇನ್ನೂ ಮನೆಯಿಂದ ಬಂದಿಲ್ಲ ಎಂದಳು ಕಾವೇರಿ. ಬಿಪಿ ಪರೀಕ್ಷಿಸಿ ಸ್ಟೆಥಸ್ಕೋಪ್ ಕಿವಿಯಿಂದ ತೆಗೆಯುತ್ತಾ, ಯಾಕೆ ಮತ್ತೆ ಬಿಪಿ ಹೆಚ್ಚಾಗಿದೆ? ಮನೆಗೆ ಹೋಗೋದು ಎನ್ನುವಾಗ ಬಿಪಿ ಪೇಷಂಟ್ಸ್ ಕೂಡ ನಾರ್ಮಲ್ ಆಗ್ತಾರೆ. ನಿಮಗೆ ಮನೆಯ ಹೆಸರು ಹೇಳಿದ ತಕ್ಷಣ ಬಿಪಿ ಹೆಚ್ಚಾಗಿದೆ ಎಂದರು. ಕಾವೇರಿಯ ಕಣ್ಣುಗಳಲ್ಲಿ ನೀರು ತುಂಬಿಕೊಳ್ಳುವಾಯಿತು. ಇದನ್ನು ಸೂಕ್ಷ್ಮವಾಗಿ ಗಮನಿಸಿದ ಸಿಸ್ಟರ್ ಸುಜಾತ ಅಲ್ಲಿ ಹೆಚ್ಚು ಹೊತ್ತು ನಿಲ್ಲದೆ ಹೊರಗೆ ಹೋದರು. ಕಾವೇರಿ ಈ ಆಸ್ಪತ್ರೆಗೆ ಸೇರಿ ಮೂರು ದಿನಗಳು ಕಳೆದವು. ಮೂರು ದಿನಗಳ ಹಿಂದೆ ಗ್ಯಾಸ್ ಒಲೆಯ ಮೇಲೆ ಚಹಾ ಮಾಡಲು ನಿಂತಿದ್ದವಳು ಹಾಗೆಯೇ ಕುಸಿದು ಬಿದ್ದಿದ್ದಳು. ಅವಳನ್ನು ಆಸ್ಪತ್ರೆಗೆ ಕರೆತಂದಿರುವುದು ಇನ್ನೂ ವಿದ್ಯಾಭ್ಯಾಸ ಪೂರ್ಣಗೊಳಿಸದ ಅವಳ ಮಗ ರಾಕೇಶ್. ಅವನ ಹಿಂದೆ ಕಾವೇರಿಯ ಪತಿಯಾಗಿ ಸುರೇಂದ್ರ ಆಸ್ಪತ್ರೆಗೆ ಬಂದರು. ಒಂದಿನಿತೂ ಗಾಬರಿ ಪಡದೆ ಅವಳ ಪತಿ ಸುರೇಂದ್ರನನ್ನು ನೋಡಿದ್ದು ಅದೊಂದು ದಿನ ಅಷ್ಟೇ. ಮೊದಲ ದಿನವೇ ಇದನ್ನು ಗಮನಿಸಿದ್ದು ಮಾತ್ರ ಡಾಕ್ಟರ್ ಇಂದಿರಾ. ಒಂದೆರಡು ಬಾರಿ ಸಿಸ್ಟರ್ ಸುಜಾತರಿಗೆ ಮತ್ತೊಮ್ಮೆ ಪೇಷಂಟ್ ಅವರ ಮನೆಯವರು ಬಂದಾಗ ನನಗೆ ಹೇಳಿ ಎಂದು ಸೂಚನೆ ಕೊಟ್ಟಿದ್ದರು. ಆದರೆ ಈ ಮೂರು ದಿನಗಳು ರೋಗಿಯ ಜೊತೆಯಲ್ಲಿ ಇರುತ್ತಿದ್ದುದು ರಾಕೇಶ್ ಮಾತ್ರ. ಅವನೊಂದಿಗೆ ರೋಗಿಯ ಬಗ್ಗೆ ತಿಳಿಯುವ ಉತ್ಸಾಹವನ್ನು ವೈದ್ಯರು ತೋರಲಿಲ್ಲ. ಡಾಕ್ಟರ್ ಬಿ ಬ್ಯುಸಿ ಇದ್ದೀರಾ ಎನ್ನುವ ಸಿಸ್ಟರ್ ಮಾತಿಗೆ ಏನೋ ಬರೆಯುತ್ತಿದ್ದ ಡಾಕ್ಟರ್ ಇಂದಿರಾ ತಲೆ ಎತ್ತಿದರು. ಹೇಳಿ ಸಿಸ್ಟರ್, ಏನು ಸಮಾಚಾರ?
ಬಿ ವಾರ್ಡಿನಲ್ಲಿ ಇರುವ ಕಾವೇರಿ ಎನ್ನುವ ಪೇಷಂಟ್ಗೆ ಮತ್ತೆ ಬಿಪಿ ಹೆಚ್ಚಾಗಿದೆ. ಇಷ್ಟೇ ಆಗಿದ್ದರೆ ನಾನು ಇಲ್ಲಿ ಬಂದು ಹೇಳುತ್ತಿರಲಿಲ್ಲ. ಪೇಷಂಟ್ ಚಾರ್ಟ್ ನೋಡಿದಾಗ ನೀವೇ ಅದನ್ನು ಗಮನಿಸುತ್ತಿದ್ದಿರಿ. ಆದರೆ ಆಕೆ ಮನೆಗೆ ಹೋಗಲು ಡಿಸ್ಚಾರ್ಜ್ ಮಾಡುತ್ತಿದ್ದೇವೆ ಎಂದಾಗ ಆಕೆಯ ರಕ್ತದೊತ್ತಡ ಹೆಚ್ಚಾಗುತ್ತಿದೆ. ಇವತ್ತೇ ಅಲ್ಲವಾ ಅವರ ಡಿಸ್ಚಾರ್ಜ್ ಇದ್ದಿದ್ದು? ಹೌದು, ಆದರೆ ಈಗ ಬೆಳಗಿನ ರೌಂಡ್ಸ್ ಹೋದಾಗ ಮತ್ತೆ ಅವರ ಬಿಪಿ ಹೆಚ್ಚಾಗಿದೆ. ನಾನು ಬೆಳಗಿನ ರೌಂಡ್ಗೆ ಹೋಗಿಲ್ಲ, ಆಗ ಅವರನ್ನು ಮಾತನಾಡಿಸುತ್ತೇನೆ ಎಂದು ತಮ್ಮ ಕೆಲಸದಲ್ಲಿ ನಿರತರಾದರು. ಆದರೂ ಸಿಸ್ಟರ್ ಏನೋ ಹೇಳಲು ಹೊರಟಿದ್ದರು. ಆಕೆಯನ್ನು ಮಾತನಾಡಿಸಲು ಪ್ರಯತ್ನ ಪಟ್ಟಾಗಲೆಲ್ಲ ಅವರ ಕಣ್ಣು ಒದ್ದೆ ಆಗಿರುತ್ತದೆ, ಅವರು ಯಾವುದೋ ಒತ್ತಡದಲ್ಲಿ ಇದ್ದಂತೆ ಕಾಣುತ್ತಾರೆ ಎಂದು ಸಿಸ್ಟರ್ ಹೇಳುವಾಗ ಇಂದಿರಾ ಸರಿ, ನಾನು ನೋಡುತ್ತೇನೆ ಎಂದು ಹೇಳಿ ಅವರನ್ನು ಕಳುಹಿಸುತ್ತಾರೆ. ಡಾಕ್ಟರ್ ಇಂದಿರಾ ಬಿ ವಾರ್ಡಿಗೆ ಪ್ರವೇಶಿಸಿದಾಗ ಪೇಷಂಟ್ ಮಗ ರಾಕೇಶ್ ಕೂಡ ಪ್ರವೇಶಿಸಿದ. ಅವನ ಕೈಯಲ್ಲಿ ಹೋಟೆಲ್ನಿಂದ ತಂದ ಇಡ್ಲಿ ಮತ್ತು ಕಾಫಿ ಇತ್ತು. ಗುಡ್ ಮಾರ್ನಿಂಗ್ ಡಾಕ್ಟರ್ ಎಂದು ಏಕಕಾಲದಲ್ಲಿ ಕಾವೇರಿ ಮತ್ತು ರಾಕೇಶ್ ಹೇಳಿದರು. ಗುಡ್ ಮಾರ್ನಿಂಗ್, ಈ ದಿನ ನಿಮ್ಮನ್ನ ಡಿಸ್ಚಾರ್ಜ್ ಮಾಡೋಣ ಎಂದಿದ್ದೆ, ಆದರೆ ಮತ್ತೆ ನಿಮ್ಮ ಬಿಪಿ ಶೂಟಪ್ ಆಗಿದೆ. ಹೌದಾ ಡಾಕ್ಟರ್ ಎನ್ನುವ ರಾಕೇಶ್ನ ಧ್ವನಿಯು ಆತಂಕದಿಂದ ಕೂಡಿತ್ತು. ಹೌದು, ಏಕೆ ಹೀಗಾಯಿತು ಎನ್ನುವ ಡಾಕ್ಟರ್ ಅವರ ಮಾತಿಗೆ ಪ್ರಶ್ನಾರ್ಥಕ ಮುಖ ಮಾಡಿ ನಿಂತ ರಾಕೇಶ್ ಕಾವೇರಿ ತಲೆ ತಗ್ಗಿಸಿದಳು. ಮತ್ತೊಮ್ಮೆ ಕಾವೇರಿಯನ್ನು ಪರೀಕ್ಷಿಸಿದ ಡಾಕ್ಟರ್ ಇಂದಿರಾ, ಬಹುಶಃ ಈ ದಿನ ಅವರನ್ನು ಡಿಸ್ಚಾರ್ಜ್ ಮಾಡಲು ಆಗುವುದಿಲ್ಲ ಎಂದು ಸೂಕ್ಷ್ಮವಾಗಿ ಕಾವೇರಿಯ ಕಡೆಗೆ ನೋಡಿದರು. ಅವಳ ಮುಖದ ಮೇಲೆ ನಿರಾತಂಕದ ಛಾಯೆ ಕಾಣಿಸಿತು. ಪಕ್ಕಕ್ಕೆ ತಿರುಗಿ, ಸದ್ಯಕ್ಕೆ ನಾವು ಔಷಧ ಕೊಡುತ್ತೇವೆ, ನಂತರ ನೀವು ಆ ಔಷಧಗಳನ್ನು ಹಿಂತಿರುಗಿಸಬೇಕು. ನೀವು ಇವರ ಮಗ ಅಲ್ವಾ ಎನ್ನುತ್ತಾ ರಾಕೇಶ್ ಕಡೆಗೆ ನೋಡಿದರು. ಹೌದು ಡಾಕ್ಟರ್, ನಾನು ಇವರ ಮಗ. ಅರ್ಧ ಗಂಟೆ ಬಿಟ್ಟು ನನ್ನ ಕ್ಯಾಬಿನ್ಗೆ ಬನ್ನಿ, ಮೆಡಿಸಿನ್ ಪ್ರಿಸ್ಕ್ರಿಪ್ಷನ್ ಕೊಡುತ್ತೇನೆ. ಇವರ ತಿಂಡಿಯ ನಂತರ ತಕ್ಷಣ ಬೇರೆ ಔಷಧಿಗಳನ್ನು ಕೊಡಬೇಕು ಎನ್ನುತ್ತಾ ವಾರ್ಡಿನಿಂದ ನಿರ್ಗಮಿಸಿದರು. ಅರ್ಧ ಗಂಟೆ ತಡೆದು ರಾಕೇಶ್ ಡಾಕ್ಟರ್ ಇಂದಿರಾರನ್ನು ಭೇಟಿಯಾಗಲು ಬಂದನು. ಅವರು ಎದುರಿನ ಆಸನ ತೋರಿಸಿ ಅವನನ್ನು ಕುಳಿತುಕೊಳ್ಳಲು ಹೇಳಿದರು. ಏನಾಗಿದೆ ಡಾಕ್ಟರ್ ನನ್ನ ತಾಯಿಗೆ? ಸದ್ಯಕ್ಕೆ ಅವರ ಬಿಪಿ ಹೆಚ್ಚಿದೆ ಅಷ್ಟೇ. ಈ ಪರಿಸ್ಥಿತಿಯಲ್ಲಿ ಸ್ಟ್ರೋಕ್ ಆಗುವ ಸಾಧ್ಯತೆಗಳೂ ಇವೆ. ಗಾಬರಿಯಾಗಿ ರಾಕೇಶ್ ಹಾಗೆ ಕುಳಿತ. ಗಾಬರಿ ಪಡುವ ಅಗತ್ಯವಿಲ್ಲ, ಆದರೆ ಅವರನ್ನು ತುಂಬ ಜಾಗ್ರತೆಯಿಂದ ನೋಡಿಕೊಳ್ಳಬೇಕು. ಅವರಿಗೆ ಮನೆಯಲ್ಲಿ ಏನೋ ಒತ್ತಡ ಇದ್ದಂತೆ ಭಾಸವಾಗುತ್ತಿದೆ ಎನ್ನುತ್ತಾ ಔಷಧಿಗಳ ಪಟ್ಟಿ ಕೊಟ್ಟರು. ರಾಕೇಶ್ ಇದರ ಬಗ್ಗೆ ಯೋಚನೆ ಮಾಡದಷ್ಟು ಚಿಕ್ಕ ಹುಡುಗನಲ್ಲ. ಆದರೆ ಕಾಲೇಜಿನಲ್ಲಿ ಓದುತ್ತಿರುವ ಹುಡುಗ ತಂದೆಯನ್ನು ಎದುರಿಸಿ ನಿಲ್ಲಲಾರ. ತಾಯಿಯ ಸ್ಥಿತಿಗೆ ಕಾರಣ ಅವನಿಗೆ ಚೆನ್ನಾಗಿ ತಿಳಿದಿದೆ. ಅವನು ಮತ್ತೆ ವಾರ್ಡಿಗೆ ಬಂದಾಗ ನರ್ಸ್ ತಾಯಿಗೆ ಔಷಧಿ ಕೊಡುತ್ತಿದ್ದರು. ಆಕೆ ಹೊರಗೆ ಹೋದ ಮೇಲೆ ಆರಾಮವಾಗಿ ಅಲ್ಲೇ ಕುಳಿತ ಮಗನಿಗೆ, ಇವತ್ತು ಕಾಲೇಜಿಗೆ ಹೋಗುವುದಿಲ್ಲವೇನು? ಮೂರು ದಿನಗಳಿಂದ ನೀನು ಕ್ಲಾಸಿಗೆ ಹೋಗಿಲ್ಲ. ಇಲ್ಲಮ್ಮ, ನಾನು ಕ್ಲಾಸಿಗೆ ಹೋದರೆ ನಿನ್ನನ್ನು ನೋಡಿಕೊಳ್ಳುವವರು ಯಾರು?
ನಂದು ಹೇಗೋ ಆಗುತ್ತದೆ. ನೀನು ಕ್ಲಾಸಿಗೆ ಹೋಗು. ನಿನಗೆ ಡಿಸ್ಚಾರ್ಜ್ ಆದ ಮೇಲೆ ಖಂಡಿತ ಹೋಗುತ್ತೇನೆ. ನನಗೆ ಮನೆಗೆ ಹೋಗುವುದು ಎಂದರೆ ಭಯ ಆಗುತ್ತೆ ಕಣೋ, ಕಾವೇರಿ ನಡುಗುತ್ತಾ ಹೇಳಿದರು. ಹೌದಮ್ಮ, ನಾನು ಗಮನಿಸಿದ್ದೇನೆ. ಈ ನಡುವೆ ಅಪ್ಪನ ವರ್ತನೆ ಮಿತಿಮೀರಿದೆ. ನನ್ನ ಓದು ಆದ ಮೇಲೆ ನಾನೊಂದು ನಿರ್ಧಾರ ಮಾಡಲೇಬೇಕಿತ್ತು. ಆದರೆ ಸದ್ಯದ ಪರಿಸ್ಥಿತಿ ನೋಡಿದರೆ ಆ ನಿರ್ಧಾರ ಸದ್ಯದಲ್ಲೇ ಮಾಡಬೇಕು ಎನಿಸುತ್ತಿದೆ. ಓದುತ್ತಿರುವ ನೀನು ಏನು ನಿರ್ಧಾರ ತೆಗೆದುಕೊಳ್ಳಲು ಸಾಧ್ಯ? ನಿನ್ನ ಮತ್ತು ಅಪ್ಪನ ನಡುವಿನ ಮನಸ್ತಾಪ ಇಂದು ನಿನ್ನೆಯದಲ್ಲ. ಅದರ ಬಿಸಿ ನನಗೂ ತಟ್ಟಿದೆ. ನನ್ನ ಓದು ಮುಗಿಯುವ ತನಕ ನೀನು ಅಪ್ಪನಿಂದ ದೂರ ಇರುವ ವ್ಯವಸ್ಥೆ ಆದರೆ ನಂತರ ನಾನೊಂದು ಗಟ್ಟಿ ನಿರ್ಧಾರ ತೆಗೆದುಕೊಳ್ಳಬಹುದು. ದೂರ ಇರುವುದು ಎಂದರೆ ಅದು ಯಾವ ಮಾರ್ಗ? ನೀನು ಅಪ್ಪನಿಂದ ವಿಚ್ಛೇದನ ಪಡೆಯಲು ಸಾಧ್ಯವೇ? ಈ ವಯಸ್ಸಿನಲ್ಲಿ ಆ ನಿರ್ಧಾರ ತಪ್ಪಾಗುತ್ತದೆ. ಅದೂ ಅಲ್ಲದೆ ಕೋರ್ಟು ಕಚೇರಿ ಎಂದು ಅಲೆದು ಕೊನೆಗೆ ನನಗೆ ಸಿಗುವ ಬಿರುದು ಗಂಡನನ್ನು ಬಿಟ್ಟವಳು ಎಂದು. ನೀನು ಈಗಲೇ ಉತ್ತರ ಕೊಡುವ ಅಗತ್ಯವಿಲ್ಲ. ಇನ್ನೂ ಎರಡು ದಿನಗಳ ಕಾಲ ಯೋಚಿಸಿ ಹೇಳು. ನಾನು ಏನಾದರೂ ಇದಕ್ಕೆ ಪರಿಹಾರವಿದೆಯೇ ಯೋಚಿಸುತ್ತೇನೆ. ಈಗ ನಾನು ಹೊರಡುತ್ತಿದ್ದೇನೆ. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.